ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೀತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೊನ್ನೆ ದಿನ ಶ್ರೀಕೃಷ್ಣ ಪರಮಾತ್ಮ ಅವತಾರ ಮಾಡಿದಂತಹ ಒಂದು ದಿವ್ಯ ಕಥೆಯನ್ನು ನಾವೆಲ್ಲರೂ ಕೂಡ ಶ್ರವಣ ಮಾಡಿದ್ವಿ. ಪರಮಾತ್ಮ ಆ ರಾತ್ರಿಯ ಕೃಷ್ಣ ಪಕ್ಷದ ಅಷ್ಟಮಿ ಸಂದರ್ಭದಲ್ಲಿ ಆ ದೇವಕಿ ದೇವಿಯ ಗರ್ಭದಲ್ಲಿ ತಾನು ಅವತಾರವನ್ನು ಮಾಡಿದ. ಅವತಾರ ಮಾಡಿದಾಗ ತಾನೊಬ್ಬ ಸಹಜ ಮನುಷ್ಯ ಶಿಶು ಅಲ್ಲ ಎಂಬುದನ್ನು ಜಗತ್ತಿಗೆ ತೋರಿಸಲಿಕ್ಕೋಸ್ಕರ ಉಳಿದ ಶಿಶುಗಳಿಗಿಂತ ಭಿನ್ನವಾಗಿ ಚತುರ್ಭುಜ, ನಾಲ್ಕು ಭುಜದವನಾಗಿ ಶಂಖ ಚಕ್ರ ಗದಾ ಪದ್ಮಗಳನ್ನು ಧಾರಣೆ ಮಾಡಿ ಕೌಸ್ತುಭ ಶ್ರೀವತ್ಸ ಚಿಹ್ನೆ ಕೌಸ್ತುಭಮಣಿ ಜೊತೆಯಲ್ಲಿ ಕೈಗೆ ಕಾಲುಗಳಿಗೆ ಸೊಂಟಕ್ಕೆ ಎಲ್ಲ ಅನೇಕ ರೀತಿಯಂತಹ ಆಭರಣಗಳು, ಪೀತಾಂಬರ ಉತ್ತಮವಾದಂತಹ ಹಳದಿ ಬಣ್ಣದ ವಸ್ತ್ರ, ಇವೆಲ್ಲವನ್ನು ಕೂಡ ಧರಿಸಿ ತಾನು ಅಲ್ಲಿ ದೇವಕಿಯ ಗರ್ಭದಿಂದಾಗಿ ಬರ್ತಾ ಇದ್ದಾನೆ. ಇಷ್ಟೆಲ್ಲ ಆಗಿ ಪರಮಾತ್ಮ ಸೂರ್ಯೋರು ದೀಪ್ತಿ ದದೃಶೇ ಗುಣಾರ್ಣವಃ ಅಂತ ಈ ರೀತಿಯಾಗಿ ಪರಮಾತ್ಮ ತೋರಿಕೊಂಡ, ಕಾಣಿಸಿಕೊಂಡ ಎಂಬುದಾಗಿ ಇಷ್ಟು ವಿಚಾರವನ್ನು ನಾವು ಹಿಂದಿನ ಪಾಠದಲ್ಲಿ ಕೇಳಿದ್ವಿ. ಇಂದಿನಿಂದ 66ನೇ ಶ್ಲೋಕ ಪ್ರಾರಂಭ. ಸಕಂಜಯೋನಿ ಪ್ರಮುಖೈಃ ಸುರೈಸ್ತುತಃ ಪಿತ್ರಾ ಚ ಮಾತ್ರಾ ಚ ಜಗಾದ ಶೂರಜಂ. ನಯಸ್ವಮಾಂ ನಂದಗೃಹಾನಿತಿ ಸ್ಮ ತತೋ ಬಭೂವ ದ್ವಿಭುಜೋ ಜನಾರ್ದನಃ.
ಪದಚ್ಛೇದ. ಸಹ ಕಂಜಯೋನಿ ಪ್ರಮುಖೈಃ ಸುರೈಃ ಸ್ತುತಃ ಪಿತ್ರಾ ಚ ಮಾತ್ರಾ ಚ ಜಗಾದ ಶೂರಜಂ ನಯಸ್ವ ಮಾಂ ನಂದಗೃಹಾನ್ ಇತಿ ಸ್ಮ ತತಃ ಬಭೂವ ದ್ವಿಭುಜಃ ಜನಾರ್ದನಃ. ಈ ರೀತಿಯಾಗಿ ಪರಮಾತ್ಮ ತಾನು ತಂದೆ ತಾಯಿಯರಿಗೆ ಕಾಣಿಸಿಕೊಂಡ. ಆ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ, ಸಹ ಕಂಜಯೋನಿ ಪ್ರಮುಖೈಹಿ, ಕಂಜಯೋನಿ ಅಂತ ಹೇಳಿ ಬ್ರಹ್ಮದೇವರು, ಬ್ರಹ್ಮದೇವರೇ ಮೊದಲಾದಂತಹ ದೇವತೆಗಳಿಂದ, ಸುರೈಹಿ, ಪಿತ್ರಾ ಚ ಮಾತ್ರಾ ಚ, ತಂದೆ ತಾಯಂದಿರಿಂದ, ಹೀಗೆ ಬ್ರಹ್ಮಾದಿ ಸಕಲ ದೇವಾನುದೇವತೆಗಳು ಮತ್ತು ತಂದೆ ತಾಯಂದಿರು ಆ ಶ್ರೀಕೃಷ್ಣ ಪರಮಾತ್ಮನನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ಪರಮಾತ್ಮನ ಅದ್ಭುತವಾದಂತಹ ರೂಪವನ್ನು ನೋಡಿ ಎಲ್ಲರೂ ಕೂಡ ಸ್ತೋತ್ರ ಮಾಡಿದಾಗ ಶ್ರೀಕೃಷ್ಣ ಪರಮಾತ್ಮ ಶೂರಜಂ ಜಗಾದ, ವಸುದೇವನಿಗೆ ಹೇಳಿದ. ಶೂರಜ ಅಂತ ಹೇಳಿದ್ರೆ ವಸುದೇವ, ಶೂರ ಅವನ ಜ ಹುಟ್ಟಿದವನು, ಅವನಿಂದ ಹುಟ್ಟಿದಂಥವನು, ಅರ್ಥಾತ್ ಶೂರನ ಮಗ ವಸುದೇವ. ತನ್ನ ತಂದೆಯಾದಂತಹ ವಸುದೇವನಿಗೆ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ ಏನಂತ, ನಯಸ್ವಮಾಂ ನಂದಗೃಹಾನಿತಿ, ನಂದಗೃಹ ನಂದನ ಮನೆಗೆ ನನ್ನನ್ನ ಕರೆದುಕೊಂಡು ಹೋಗು ಎಂಬುದಾಗಿ ಶ್ರೀಕೃಷ್ಣ ಪರಮಾತ್ಮ ವಸುದೇವನಿಗೆ ಹೇಳ್ತಾನೆ. ಹೀಗೆ ಹೇಳಿದ ಮೇಲೆ ತಥೋ ಬಭೂವ ದ್ವಿಭುಜೋ ಜನಾರ್ದನಃ, ಪರಮಾತ್ಮ ದ್ವಿಭುಜ, ಎರಡು ಭುಜದವನಾದ. ಇಲ್ಲಿಯ ತನಕ ಹೇಳುವ ತನಕ ಪರಮಾತ್ಮ ನಾಲ್ಕು ಭುಜದವನಾಗಿದ್ದ, ಚತುರ್ಭುಜನಾಗಿದ್ದ. ಈ ರೀತಿಯಾಗಿ ಹೇಳಿದ ಮೇಲೆ ಸಹಜವಾದಂತಹ ಎರಡು ಭುಜದ ಮಗುವಾಗಿ ಪರಮಾತ್ಮ ಪರಿವರ್ತನೆಗೊಂಡ ಅಂತ ಈ ರೀತಿಯಾಗಿ ಒಟ್ಟಿನಲ್ಲಿ ಶ್ರೀಕೃಷ್ಣ ಪರಮಾತ್ಮ ಏನು
ಬರ್ತಿಲ್ಲ ಗುರುಗಳೇ. ಆಡಿಯೋ ಬರ್ತಿಲ್ಲ ಗುರುಗಳೇ.
ಬರ್ತಾ ಇಲ್ವಾ? ಎಲ್ರಿಗೂ ಬರ್ತಿಲ್ವಾ?
ಬರ್ತೇನೆ.
ಇದೆ ಬರ್ತಾ ಇದೆ ಶ್ರೀಗಳೇ. ಆಚಾರ್ಯ.
ಬರ್ತಾ ಇದೆ.
ಸರಿಯಾಗಿ ಬರ್ತಾ ಇದೆ.
ಸರಿ
ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ.
ಸರಿ ಸರಿ, ನಿಮ್ಗೆ ಸ್ವಲ್ಪ ಇದಾಗಿರಬೇಕು. ಈ ರೀತಿಯಾಗಿ ಶ್ರೀಕೃಷ್ಣ ಪರಮಾತ್ಮ ನಾಲ್ಕು ಭುಜದವನಾಗಿ ತನ್ನ ತಂದೆ ತಾಯಿಗಳಿಗೆ ದರ್ಶನವನ್ನು ಕೊಟ್ಟ, ಅವರಿಂದ ಸ್ತೋತ್ರವನ್ನು ಕೂಡ ಮಾಡಿಸಿಕೊಂಡ. ಮಾಡಿಸಿಕೊಂಡೆಲ್ಲ ಆದ ಮೇಲೆ ತಾನು ಎರಡು ಭುಜದವನಾದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದೆ ತದೈವ ಜಾತಾಚ ಹರೇರನುಜ್ಞೆಯ ದುರ್ಗಾಭಿಧಾ ಶ್ರೀಹಿ ಅನು ನಂದ ಪತ್ನ್ಯಾಂ. ತತಸ್ತಮಾದಾಯ ಹರಿಂ ಯಯೌ ಸಹ ಶೂರಾತ್ಮಜೋ ನಂದಗೃಹಾನ್ ನಿಶೀತೆ. ಪದಚ್ಛೇದ. ತದಾ ಏವ ಜಾತ ಚ ಹರೇಃ ಅನುಜ್ಞೆಯ ದುರ್ಗಾಭಿದ ಶ್ರೀಹಿ ಅನು ನಂದಪತ್ನ್ಯಾಂ ತತಃ ತಂ ಆದಾಯ ಹರಿಂ ಯಯೌ ಸಹ ಶೂರಾತ್ಮಜಃ ನಂದಗೃಹಾನ್ ನಿಶೀಥೆ. ಈ ರೀತಿಯಾಗಿ ಹರೇರನುಜ್ಞೆಯ ಪರಮಾತ್ಮ ಈ ರೀತಿ ಹೇಳಿದ ಅವನಿಗೆ, ವಸುದೇವ ನನ್ನನ್ನು ಕರೆದುಕೊಂಡು ಹೋಗುವಂತ. ಅದೇ ಸಂದರ್ಭದಲ್ಲಿ ಏನಾಗಿತ್ತು, ಹರೇರನುಜ್ಞೆಯ ಪರಮಾತ್ಮನ ಅಪ್ಪಣೆಯಂತೆ ಶ್ರೀಹಿ ಸಾಕ್ಷಾತ್ ಮಹಾಲಕ್ಷ್ಮೀದೇವಿ ದುರ್ಗಾಭಿದ ದುರ್ಗೆ ದುರ್ಗಾ ಎನ್ನುವಂತ ಹೆಸರಿನಿಂದಾಗಿ ನಂದಪತ್ನ್ಯಾಂ ನಂದನ ಹೆಂಡತಿಯಲ್ಲಿ ಯಶೋದೆಯಲ್ಲಿ ಶ್ರೀ ಅನುಜಾತ ಪರಮಾತ್ಮ ಅವತಾರ ಮಾಡಿದ ಅನು ಅಂದ್ರೆ ಅನಂತರ ಅವತಾರ ಮಾಡಿದ್ದಳು. ಅಂದ್ರೆ ಪರಮಾತ್ಮನ ಆಜ್ಞೆಯಾಗಿ ಪರಮಾತ್ಮನ ಅವತಾರ ಆಗಿ ಕೆಲವೇ ಸಂದರ್ಭದಲ್ಲಿ ಲಕ್ಷ್ಮೀದೇವಿ ಪರಮಾತ್ಮನ ಅಪ್ಪಣೆಯಂತೆ ದುರ್ಗಾ ನಾಮಕಳಾಗಿ ತಾನು ಏನಾಗಿದ್ದಾಳೆ, ನಂದಗೋಪನ ಹೆಂಡತಿಯಲ್ಲಿ ಯಶೋದೆಯಲ್ಲಿ ಅವತಾರ ಮಾಡಿದ್ದಾಳೆ. ಇಷ್ಟ ಆಯಿತು. ಈ ಕಡೆ ಕೃಷ್ಣ ಅವತಾರ ಮಾಡಿದ್ದಾನೆ, ಆ ಕಡೆ ದುರ್ಗೆ ಅವತಾರ ಮಾಡಿದ್ದಾಳೆ. ಇಷ್ಟಾದ ಮೇಲೆ ತಮ್ಮ ಹರಿಮಾದಾಯ ಆ ಪರಮಾತ್ಮನನ್ನ ಶ್ರೀಕೃಷ್ಣ ಪರಮಾತ್ಮನನ್ನ ಆದಾಯ ಎತ್ತಿಕೊಂಡು ಆ ಶೂರಾತ್ಮಜ ಶೂರನ ಮಗನಾದಂತ ವಸುದೇವ ತಾನು ನಿಶೀಥೆ, ನಿಶೀಥ ಅಂತೇಳಿ ಮಧ್ಯರಾತ್ರಿ ಅಂತ, ಆ ಮಧ್ಯರಾತ್ರಿ ಸಂದರ್ಭದಲ್ಲಿ ನಂದಗ್ರಹಾನ್ ಯಯೋ ನಂದಗೋಪನ ಮನೆಗೆ ಹೋದ. ಈ ರೀತಿಯಾಗಿ ಶ್ರೀಕೃಷ್ಣ ಪರಮಾತ್ಮ ವಸುದೇವನಿಗೆ ಆಜ್ಞೆ ಮಾಡಿದ, ನನ್ನನ್ನ ನಂದನ ಮನೆಗೆ ಕರೆದುಕೊಂಡು ಹೋಗುವಂತ. ಅದೇ ರೀತಿಯಾಗಿ ಅದೇ ಸಂದರ್ಭಕ್ಕೆ ಸರಿಯಾಗಿ ದುರ್ಗೆ ಅಲ್ಲಿ ಅವತಾರ ಮಾಡಿದ್ದಳು. ಲಕ್ಷ್ಮಿಯೇನೇ ದುರ್ಗಾ ಎನ್ನುವಂಥ ಹೆಸರಿನಿಂದಾಗಿ ಆ ನಂದಗೋಪುರ ಮನೆಯಲ್ಲಿ ಅವತಾರ ಮಾಡಿದ್ದಾಳೆ. ಆ ಸಂದರ್ಭದಲ್ಲಿ ವಸುದೇವ ಮಧ್ಯರಾತ್ರಿ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನು ಹೊತ್ತುಕೊಂಡು ಅಲ್ಲಿಗೆ ಹೊರಟ ಅಂತ. ಈ ಸಂದರ್ಭದಲ್ಲಿ ವಿಷ್ಣು ಪುರಾಣ ಒಂದು ಮಾತು ಹೇಳುತ್ತೆ, ಯಾವ ರೀತಿಯಾಗಿ ಹೋದ ವಸುದೇವ ಅಂತ. ಅವನು ಆ ರೀತಿ ಹೊರಗಡೆ ಹೋಗ್ಬೇಕಾದ್ರೆ ಯಾರಿಗೂ ಗೊತ್ತಾಗ್ಲಿಲ್ವ, ಅಷ್ಟು ದೊಡ್ಡ ಜೈಲ್ನಲ್ಲಿ ಇದ್ದಾರೆ. ಮಥುರಾ ಪಟ್ಟಣ ದೊಡ್ಡ ಪಟ್ಟಣ, ಮಥುರಾ ಪಟ್ಟಣಕ್ಕೆ ದ್ವಾರಪಾಲಕರು ಅಂತ ಇರ್ತಾರೆ, ಅವರು ರಾತ್ರಿ ಸಂದರ್ಭದಲ್ಲಿ ಎಚ್ಚರವಾಗಿ ಇರ್ತಾರೆ, ಗೊತ್ತಾಗ್ಲಿಲ್ಲ ಅವರಿಗೆಲ್ಲ ಅಂತ ಹೇಳಿ ಅದಕ್ಕೆ ಪುರಾಣ ಹೇಳುತ್ತೆ, ಮೋಹಿತಾಶ್ಚಾಭವಂಸ್ತತ ರಕ್ಷಿಣೋ ಯೋಗ ನಿದ್ರಯ ಅಂತ. ಆ ಪರಮಾತ್ಮನ ಯೋಗ ನಿದ್ರೆ ಮಾಯೆಯಿಂದಾಗಿ ಎಲ್ಲರೂ ಕೂಡ ನಿದ್ರೆಗೊಳಗಾಗಿ ಬಿಟ್ಟಿದ್ರು. ಅದೇ ಸಂದರ್ಭಕ್ಕೆ ಸರಿಯಾಗಿ ವರ್ಷತಾಂ ಜಲದಾನಾಂಚ ತೋಯ ಮತ್ಯುಲ್ಬಣಂ ನಿಶಿ ಅಂತ ಮೋಡಗಳು ಜೋರಾಗಿ ಮಳೆ ಸುರಿಸ್ತಾ ಇದ್ದಾವೆ ಅಂತೆ. ಅವಾಗ ಏನಾಯ್ತು, ಸಮೃತ್ಯಾನುಯಯೋ ಶೇಷಃ ಫಣೈಹಿ ಆನಕದುಂಧುಬಿಹಿ, ಮಳೆಯ ನೀರು ಬೀಳಬಾರ್ದು ಅಂತ ಸಾಕ್ಷಾತ್ ಶೇಷದೇವರು ತಮ್ಮ ಫಣೈಹಿ ಹೆಡೆಗಳಿಂದಾಗಿ ಅವನ ಮೇಲೆ ನಿಂತಿದ್ದಾರೆ. ಅದೇ ರೀತಿಯಾಗಿ ಯಮುನಾಂ ಚಾತಿ ಗಂಭೀರಾಂ, ಯಮುನಾ ನದಿ ಮೈತುಂಬಿ ಹರಿತಾ ಇದ್ದಾಳೆ. ಅವಳೇನ್ ಮಾಡಿದಳು, ವಾಸ್ತವಿಕವಾಗಿ ತುಂಬಾ ನೀರಿದೆ, ವಸುದೇವ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಕೂಡ ಮಗುವನ್ನು ಹೊತ್ತುಕೊಂಡು. ಆದರೆ ವಸುದೇವೋ ಅವಹನ್ ವಿಷ್ಣುಂ ಜಾನು ಮಾತ್ರ ವಹಾಂ ಯಯೋ, ವಸುದೇವ ಯಾವಾಗ ಶ್ರೀಕೃಷ್ಣನನ್ನು ಹೊತ್ತುಕೊಂಡು ಬಂದೋ, ಜಾನು ಅಂದ್ರೆ ಮೊಣಕಾಲು, ಮೊಣಕಾಲಿನಷ್ಟು ಮಾತ್ರ ನೀರನ್ನು ಯಮುನೆ ಹರಿಯುವಂತೆ ಮಾಡ್ತಾಳೆ. ಆವಾಗ ವಸುದೇವ ಅವನನ್ನು ಹೊತ್ತುಕೊಂಡು ಆರಾಮವಾಗಿ ಆ ಯಮುನಾ ನದಿಯನ್ನ ದಾಟಿದ ಎಂಬುದಾಗಿ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಮಧುಸೂದನ ಭಿಕ್ಷುಗಳು ಅಂತ ತಾತ್ಪರ್ಯ ನಿರ್ಣಯಕ್ಕೆ ವ್ಯಾಖ್ಯಾನ ಮಾಡಿದಂತಹ ಜ್ಞಾನಿಗಳು ಅವರು ತಮ್ಮ ವ್ಯಾಖ್ಯಾನದಲ್ಲಿ ಈ ವಿಷ್ಣು ಪುರಾಣದ ಮಾತನ್ನ ಅಲ್ಲಿ ಉಲ್ಲೇಖ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಒಟ್ಟಿನಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನು ಹೊತ್ತುಕೊಂಡು ಯಮುನಾ ನದಿಯನ್ನ ದಾಟಿ ವಸುದೇವ ನಂದಗೋಕುಲಕ್ಕೆ ಬಂದ. ಮುಂದೆ ಸಂಸ್ಥಾಪ್ಯ ತಂ ತತ್ರ ತಥೈವ ಕನ್ಯಕಾಂ ಆದಾಯ ತಸ್ಮಾತ್ ಸ್ವಗೃಹಂ ಪುನರ್ಯಯೌ.
ಹತ್ವಾ ಸ್ವಸುರ್ಗರ್ಭ ಷಟ್ಕಂ ಕ್ರಮೇಣ ಮತ್ವಾಷ್ಟಮಂ ತತ್ರ ಜಗಾಮ ಕಂಸಃ. ಪದಚ್ಛೇದ. ಸಂಸ್ಥಾಪ್ಯ ತಂ ತತ್ರ ತಥಾ ಏವ ಕನ್ಯಕಾಂ ಆದಾಯ ತಸ್ಮಾತ್ ಸ್ವಗೃಹಂ ಪುನಃ ಯಯೌ. ಹತ್ವಾ ಸ್ವಸುಃ ಗರ್ಭಷಟ್ಕಂ ಕ್ರಮೇಣ ಮತ್ವಾ ಅಷ್ಟಮಂ ತತ್ರ ಜಗಾಮ ಕಂಸಃ. ಕೃಷ್ಣನ ಮಾತಿನಂತೆ ವಸುದೇವ ಏನ್ ಮಾಡಿದ? ತಂ ತತ್ರ ಸಂಸ್ಥಾಪ್ಯ, ತಮ್ ಅಂದ್ರೆ ಕೃಷ್ಣನನ್ನ, ತತ್ರ ಆ ಗೋಕುಲದಲ್ಲಿ, ಸಂಸ್ಥಾಪ್ಯ ಇಟ್ಟ. ಹಾಗೆ ಬರ್ಲಿಲ್ಲ, ಖಾಲಿ ಕೈಯಲ್ಲಿ ಬರ್ಲಿಲ್ಲ. ತಥೈವ ಕನ್ಯಕಾಮಾದಾಯ, ಅಲ್ಲಿ ಹುಟ್ಟಿದಂತಹ ಆ ಕನ್ಯೆಯನ್ನ ಅರ್ಥಾತ್ ದುರ್ಗೆಯನ್ನ ತಾನು ಅಲ್ಲಿಂದ ಎತ್ತಿಕೊಂಡು, ಆದಾಯ ಎತ್ತಿಕೊಂಡು ಸ್ವಗೃಹಂ ಪುನಃ ಯಯೌ, ತನ್ನ ಮನೆಗೆ ವಾಪಸ್ ಬಂದುಬಿಟ್ಟ. ಹಾಗಾಗಿ ಏನಾಯ್ತು? ಎಕ್ಸ್ಚೇಂಜ್ ಆಯ್ತು. ದೇವಕಿಯಲ್ಲಿ ಹುಟ್ಟಿದಂತಹ ಕೃಷ್ಣ ಯಶೋದೆ ಹತ್ರ ಮಡಿಲಲ್ಲಿ ಇದ್ದ. ಯಶೋದೆಯಲ್ಲಿ ಹುಟ್ಟಿದಂತಹ ದುರ್ಗೆ ದೇವಕಿಯ ಪಕ್ಕದಲ್ಲಿ ಇದ್ದಳು. ಜಗತ್ತಿಗೆ ಗೊತ್ತಾದದ್ದೇನು? ದೇವಕಿ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ, ಯಶೋದೆ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ ಅಂತ ಗೊತ್ತಾಯಿತು. ಆದ್ರೆ ವಾಸ್ತವಿಕವಾಗಿ ಆದದ್ದು ಉಲ್ಟಾ. ದೇವಕಿ ಕೃಷ್ಣನಿಗೆ ಕೊಟ್ಟಿದ್ದು ಜನ್ಮವನ್ನ, ಯಶೋದೆ ದುರ್ಗೆಗೆ ಕೊಟ್ಟಿದ್ದು. ಆದ್ರೆ ಜಗತ್ತು ಅಂದುಕೊಂಡಿದ್ದು ವಿಪರೀತವಾಗಿ. ಯಾಕೆ ಅಂತ ಹೇಳಿ ವಸುದೇವ ಮಾಡಿದಂತ ಈ ಒಂದು ಕಾರ್ಯದಿಂದಾಗಿ ಅವನು ಕೂಡ ಪರಮಾತ್ಮನ ಅಪ್ಪಣೆಯಂತೆ ಈ ರೀತಿಯ ಒಂದು ಕಾರ್ಯವನ್ನು ಮಾಡಿದ. ಇಷ್ಟ ಆಯಿತು. ಕಂಸ ಏನ್ ಮಾಡಿದ್ದ? ಸ್ವಸುಹು ಗರ್ಭಷಟ್ಕಂ, ಸ್ವಸುಹು ಅಂತೇಳಿ ತಂಗಿಯ, ಸ್ವಸ ಅಂತ ಹೇಳಿ ತಂಗಿ, ಸ್ವಸುಹು ಅಂತ ತಂಗಿಯ ಅಂತ, ತಂಗಿಯ ಗರ್ಭಷಟ್ಕ 6 ಮಕ್ಕಳನ್ನ ತಾನೇ ಮಾಡಿದ್ದ. ಕ್ರಮೇಣ ಹತ್ವ, ಕ್ರಮವಾಗಿ ಆ 6 ಮಕ್ಕಳನ್ನು ಕೂಡ ಕೊಂದಿದ್ದ. ಈಗ ಅಷ್ಟಮಂ ಮತ್ವ ಗೊತ್ತಾಯಿತು, ಬೆಳಗ್ಗೆ ಎದ್ದಾಗ ಗೊತ್ತಾಯಿತು ದೇವಕಿಗೆ ಮಗು ಹುಟ್ಟಿದೆ ಅಂತ. ಅಷ್ಟಮಂ ಮತ್ವ, 8ನೇ ಮಗು ಹುಟ್ಟಿದೆ ಅಂತ ಗೊತ್ತಾಗಿ ತತ್ರ ಜಗಾಮ ಕಂಸಃ, ಕಂಸ ಮತ್ತೆ ಯಥಾವತ್ತಾಗಿ ಮಗುವನ್ನ ಕೊಲ್ಬೇಕು ಅಂತ ಅಲ್ಲಿಗೆ ಬಂದ. ಅಶರೀರವಾಣಿ ಆಗಿದ್ದೇನು? 8ನೇ ಗರ್ಭದಿಂದಾಗಿ ನಿನಗೆ ಮರಣ ಇದೆ ಅಂತ. ಈಗ 8ನೇ ಗರ್ಭ ಹುಟ್ಟಿದೆ, ಮಗು ಹುಟ್ಟಿದೆ, ಅದನ್ನ ಸಾಯಿಸಬೇಕು ಅಂತ ನೇರವಾಗಿ ಕಂಸ ಆ ಒಂದು ದೇವಕಿ ದೇವಿಯ ಹತ್ರ ಬರ್ತಾ ಇದ್ದಾನೆ. ಮುಂದೆ ಗರ್ಭಂ ದೇವಕ್ಯಾಹ ಸಪ್ತಮಂ ಮೇನಿರೇಹಿ. ಲೋಕಾಹ ಸೃತಂ. ಕೆಲವೊಂದು ಪುಸ್ತಕದಲ್ಲಿ ಸುತಂ ಅಂತ ಇದೆ, ಅದು ಸು ಅಲ್ಲ, ಸೃ ಆಗ್ಬೇಕು. ಲೋಕಾಹ ಸೃತಂ ತ್ವಷ್ಟಮಂ ತಾಂ ತತಃ ಸಹ. ಮತ್ವಾ ಹಂತುಂ ಪಾದಯೋಃ ಸಂಪ್ರಗೃಹ್ಯ ಸಂಪೋಥಯಾಮಾಸ ಶಿಲಾತಲೇ ಚ. ಪದಚ್ಛೇದ. ಗರ್ಭಂ ದೇವಕ್ಯಾಃ ಸಪ್ತಮಂ ಮೇನಿರೆ ಹಿ ಲೋಕಾಃ ಸೃತಂ ತು ಅಷ್ಟಮಂ ತಾಂ ತತಃ ಸಹ ಮತ್ವಾ ಹಂತುಂ ಪಾದಯೋಃ ಸಂಪ್ರಗೃಹ್ಯ ಸಂಪೋಥಯಾಮಾಸ ಶಿಲಾತಲೆ ಚ. ಹಿಂದೆ ನಾವು ನೋಡಿದಂತೆ ಬಲರಾಮ ಹುಟ್ಟಿದ, ಶೇಷದೇವರೇನೆ ಬಲರಾಮನಾಗಿ ಅವತಾರ ಮಾಡಿದ್ದು. ಅಲ್ಲಿ ಅವನು ದೇವಕಿಯ ಗರ್ಭದಲ್ಲಿ 3 ತಿಂಗಳಿದ್ದ. ಅದಾದ ಮೇಲೆ ದುರ್ಗೆ ಅವನನ್ನ ಸೆಳೆದುಕೊಂಡು ಬಂದು ರೋಹಿಣಿ ಗರ್ಭದಲ್ಲಿ ಇಟ್ಲು. ಸೊ ದೇವಕಿ 3 ತಿಂಗಳು ಬಸುರಿ ಅಂತ ಗೊತ್ತಾಗಿತ್ತು ಕಂಸನಿಗೆ. ಆದರೆ ಒಳಗಡೆ ಇದ್ದಂತ ಬಲರಾಮ ಅವನನ್ನ ಇನ್ನೊಂದ್ ಕಡೆ ಶಿಫ್ಟ್ ಮಾಡ್ಬಿಟ್ಲು, ಯಾರು? ದುರ್ಗೆ. ಹಾಗಾದ್ರೆ ದೇವಕಿ ಗರ್ಭ ಏನಾಯ್ತು ಅಂತ ಹೇಳಿದ್ರೆ, ಗರ್ಭಂ ದೇವಕ್ಯಾಹ ಸಪ್ತಮಂ ಸೃತಂ ಏನಿದೆ, ದೇವಕಿಯ 7ನೇ ಗರ್ಭ ಸೃತ, ಗರ್ಭಸ್ರಾವ ಆಯ್ತು ಅಂತ ಜಗತ್ತು ತಿಳಿದಿತ್ತು. ಕಂಸಾದಿಗಳು ಆ ರೀತಿಯ ತಿಳಿದಿದ್ರು. ಯಾಕೆ ಗರ್ಭ ಒಂದ್ ದಿವಸ ಇದ್ದಕ್ಕಿದ್ದಂಗೆ ಹೋಗ್ಬಿಡ್ತು, ಕಾಣಿಸ್ಲಿಲ್ಲ. ಅರೆ ವಾಸ್ತವಿಕ ಆದದ್ದು ಗರ್ಭಸ್ರಾವ ಆಗಿಲ್ಲ, ಗರ್ಭ ಶಿಫ್ಟ್ ಆಗಿದ್ದು.
ಕಂಸ ಅಂದುಕೊಂಡಿದ್ದು ಗರ್ಭಸ್ರಾವ ಆಯಿತು ಅಂತ. ಸೊ 6 ಜನರನ್ನ ಕ್ರಮವಾಗಿ ಕೊಂದು ಬಿಟ್ಟಿದ್ದಾನೆ ಕಂಸ ಈಗಾಗಲೇನೆ. 7ನೇ ಗರ್ಭ ಪಾತ ಆಗಿದೆ, ಸ್ರಾವ ಆಗಿದೆ. 8ನೇ ಗರ್ಭ ಈಗ ಹುಟ್ಟಿದೆ. ಹೀಗೆ ದೇವಕ್ಯಾಹ ಸಪ್ತಮಂ ಗರ್ಭಂ ಲೋಕಾಹ ಸೃತಂ ಏನಿದೆ, ಇಡೀ ಲೋಕದ ಜನರೆಲ್ಲರೂ ಕೂಡ, ಅದೇ ಲೋಕ ಅಂದ್ರೆ ಜನರು ಅಂತ ಅಷ್ಟೇ ಅರ್ಥ, ಇಡೀ ಲೋಕ ಅಂತ ಅರ್ಥ ಅಲ್ಲ. ಲೋಕದ ಜನರು ಅವಳನ್ನ, ಅವಳ 7ನೇ ಗರ್ಭ ಪಾತ ಆಗಿದೆ, ಗರ್ಭಪಾತ ಆಗಿದೆ ಅಂತ ಮೇನಿರೆ ತಿಳಿದುಕೊಂಡಿದ್ದರು. ಈಗ ಅಷ್ಟಮಂ, ಈಗ 8ನೇ ಗರ್ಭ ಹುಟ್ಟಿದೆ. ಹಾಗಾಗಿ ತಾಂ ತತಃ ಮತ್ವ, ಇವನಿಗೆ ಕಂಸನಿಗೆ ಗೊತ್ತಾಯಿತು 8ನೇ ಗರ್ಭ ಹುಟ್ಟಿದೆ ಅಂತ. ತಕ್ಷಣದಲ್ಲೇನೆ ತಾಂ ಅವಳನ್ನ, ಅಂದ್ರೆ ಆ ಕನ್ಯೆಯನ್ನ, ಹೆಣ್ಣು ದುರ್ಗೆ ಇದ್ದಾಳೆ ಪಕ್ಕದಲ್ಲಿ ಶಿಶುವಾಗಿ, ಅವಳನ್ನ ಹಂತುಂ ಸಾಯಿಸಬೇಕು ಅಂತ ತೀರ್ಮಾನ ಮಾಡಿದ. ಅನೇಕ ಜನ ಹೇಳ್ತಾರೆ ಅಲ್ಲಿ, 8ನೇ ಮಗು ಅಂದ್ರೆ ಗಂಡು ಮಗು ಆಗಿದೆ, ನಿನಗೆ ಹೆದರಿಕೆ ಇರ್ತಾ ಇತ್ತು, ಪಾಪ ಹೆಣ್ಣು ಮಗು ಯಾಕೆ ಕೊಲ್ತೀಯ ಅಂತ ಎಷ್ಟು ಹೇಳಿದರೂ ಕೂಡ ಯಾರು ಕೂಡ ಕಂಸ ಕೇಳಲಿಲ್ಲ. ಆ ಚಿಕ್ಕ ಶಿಶುವನ್ನ, ಹೆಣ್ಣು ಮಗಳನ್ನ ಹಂತುಂ ಕೊಲ್ಬೇಕು ಅಂತ ತಾನೇ ಮಾಡಿದ. ಪಾದಯೋಹೋ ಸಂಪ್ರಗೃಹ್ಯ, ಎರಡು ಕೈಗಳಿಂದಾಗಿ ಶಿಶುವಿನ ಎರಡೂ ಕಾಲನ್ನು ಹಿಡಿದುಕೊಂಡ. ಸಂಪೋಥಯಾಮಾಸ ಶಿಲಾತಲೇಚ, ಎರಡೂ ಕಾಲಿ ಎತ್ತಿ ಅದನ್ನ ಜೋರಾಗಿ ಶಿಲಾತಲೆ, ದೊಡ್ಡ ಕಲ್ಲು ಬಂಡೆಯ ಮೇಲೆ ಸಂಪೋಥಯಾಮಾಸ ಜೋರಾಗಿ ಹೊಡೆದ. ಪೋಥಯಾಮಾಸ ಅಂದ್ರೇನೆ ಹೊಡೆದ ಅಂತ, ಸಂಪೋಥಯಾಮಾಸ ಅಂದ್ರೆ ತುಂಬಾ ಚೆನ್ನಾಗಿ ಜೋರಾಗಿ ಹೊಡೆದ. ಒಟ್ಟಿನಲ್ಲಿ ಒಂದು ಏಟಿಗೆ ಆ ಶಿಶು ಸತ್ತು ಹೋಗಿ ಬಿಡಬೇಕು ಎನ್ನುವಂತ ಒಂದು ಉದ್ದೇಶದಿಂದಾಗಿ ಆಗ ತಾನೇ ಹುಟ್ಟಿದಂತಹ ನವಜಾತ ಶಿಶುವನ್ನ ಜೋರಾಗಿ ಎತ್ತಿ ಬಂಡೆಗೆ ಹೊಡೆದ. ಆವಾಗ ಏನಾಯಿತು? ಸಾತದ್ಹಸ್ತಾತ್ ಕ್ಷಿಪ್ರಮುತ್ಪತ್ಯ ದೇವಿ ಖೇದೃಶ್ಯತೆ ವಾಷ್ಟ ಭುಜಾ ಸಮಗ್ರ. ಬ್ರಹ್ಮಾದಿಭಿಃ ಪೂಜ್ಯಮಾನಾ ಸಮಗ್ರೈಃ ಅತ್ಯದ್ಭುತಾಕಾರವತಿ ಹರಿಪ್ರಿಯಾ. ಪದಚ್ಛೇದ. ಸ ತದ್ಹಸ್ತಾತ್ ಕ್ಷಿಪ್ರಂ ಉತ್ಪತ್ಯ ದೇವಿ ಖೇ ಅದೃಶ್ಯತ ಏವ ಅಷ್ಟಭುಜಾ ಸಮಗ್ರ ಬ್ರಹ್ಮಾದಿಭಿಃ ಪೂಜ್ಯಮಾನ ಸಮಗ್ರೈಃ ಅತ್ಯದ್ಭುತಾಕಾರವತಿ ಹರಿಪ್ರಿಯ. ಹರಿಪ್ರಿಯ ಪರಮಾತ್ಮನಿಗೆ ಅತ್ಯಂತ ಪ್ರೀತಿಪಾತ್ರಳಾದಂಥವಳು ಲಕ್ಷ್ಮಿ. ಅವಳೇ ದುರ್ಗೆಯಾಗಿ ಅವತಾರ ಮಾಡಿದ್ದಾಳೆ. ಆ ದುರ್ಗಾದೇವಿ ತದ್ಹಸ್ತಾತ್, ಆ ಕಂಸನ ಕೈಯಿಂದಾಗಿ ಕ್ಷಿಪ್ರಮುತ್ಪತ್ಯ, ತಕ್ಷಣದಲ್ಲಿ ಅಪ್ಪಳಿಸಬೇಕು, ಇನ್ನೇನು ತಲೆ ಬಡಿಬೇಕು ಕಲ್ಲಿಗೆ, ತಕ್ಷಣದಲ್ಲಿ ತಾನೇ ಮಾಡ್ತಾಳೆ. ಉತ್ಪತ್ತಿಯ, ಉತ್ಪತ್ತಿ ಅಂದ್ರೆ ಹಾರುವುದು, ಮೇಲ್ಗಡೆ ಹಾರಿಬಿಟ್ಲು ಅಂತ. ಎಲ್ಲಿ ಹೋದ್ಲು? ಖೇ ಅದೃಶ್ಯತ. ಖೇ ಖ ಅಂತಂದ್ರೆ ಆಕಾಶ ಅಂತ. ಖೇ ಅಂದ್ರೆ ಆಕಾಶದಲ್ಲಿ ಅವಳು ಅದೃಶ್ಯತ ಕಾಣಿಸಿಕೊಂಡ್ಲು. ಕಂಸ ಮೇಲಕ್ಕೆತ್ತಿ ಹೊಡಿಬೇಕಾದ್ರೆ ಸಾಮಾನ್ಯವಾದಂತಹ ನವಜಾತ ಶಿಶುವಿನಂತೆ ಎರಡು ಭುಜ ಇತ್ಯಾದಿಯಾಗಿ ಇದ್ಲು. ಯಾವಾಗ ಅವನ ಕೈಯಿಂದಾಗಿ ತಪ್ಪಿಸಿಕೊಂಡು ಮೇಲಕ್ಕೆ ಹಾರಿದಳೋ ತಕ್ಷಣದಲ್ಲಿ ಅಷ್ಟಭುಜ ಸಮಗ್ರ ಅತ್ಯದ್ಭುತಾಕಾರವತಿ ದುರ್ಗಾದೇವಿ ತನ್ನ ಅತ್ಯದ್ಭುತವಾದಂತಹ ರೂಪದಿಂದಾಗಿ ಅಷ್ಟಭುಜಗಳು, ಎಂಟು ಭುಜಗಳು, ಎಂಟು ಭುಜಗಳಲ್ಲಿ ಎಂಟು ರೀತಿಯಾದಂತಹ ಆಯುಧಗಳನ್ನು ಧಾರಣೆ ಮಾಡಿ ಬ್ರಹ್ಮಾದಿಭಿಹಿ ಪೂಜ್ಯಮಾನ, ಬ್ರಹ್ಮಾದಿ ದೇವಾನ ದೇವತೆಗಳೆಲ್ಲರೂ ಕೂಡ ಆ ದುರ್ಗಾದೇವಿಯನ್ನು ಪೂಜಿಸ್ತಾ ಇದ್ದಾರೆ. ಅಂತಹ ಅತ್ಯದ್ಭುತ ರೂಪದಿಂದಾಗಿ ಖೇ ಅದೃಶ್ಯತ, ಆಕಾಶದಲ್ಲಿ ತಾನು ಕಾಣಿಸಿಕೊಂಡಳು. ಕಂಸ ಒಬ್ಬ ಸಾಮಾನ್ಯ ಹೆಣ್ಣು ಮಗು ಎಂಬುದಾಗಿ ತಿಳಿದುಕೊಂಡು ಮೇಲಕ್ಕೆತ್ತಿ ಅಪ್ಪಳಿಸಬೇಕು ಅಂತ ಪ್ರಯತ್ನ ಪಟ್ಟರೆ ಆ ಶಿಶು ಕೈಯಿಂದಾಗಿ ತಪ್ಪಿಸಿಕೊಂಡು ಅತ್ಯದ್ಭುತಾಕಾರ, ಅದ್ಭುತವಾದಂತಹ ಲಕ್ಷ್ಮೀದೇವಿಯ ಸೌಂದರ್ಯ, ಅದ್ಭುತವಾದಂತಹ ಸೌಂದರ್ಯ, ಆ ಸೌಂದರ್ಯದಿಂದಾಗಿ ಎಂಟು ಭುಜಗಳಲ್ಲಿ ಎಂಟು ರೀತಿಯಾದಂತಹ ಅದ್ಭುತವಾದಂತಹ ಆಯುಧಗಳನ್ನು ಹಿಡಿದುಕೊಂಡು ತಾನು ಎಲ್ಲರಿಗೂ ಕೂಡ ಕಾಣಿಸಿಕೊಳ್ತಾ ಇದ್ದಾಳೆ. ಮುಂದೆ ಉವಾಚ ಚಾರ್ಯ ತವ ಮೃತ್ಯುರತ್ರ ಕ್ವಚಿತ್ ಪ್ರಜಾತೋ ಹಿ ವೃಥೈವ ಪಾಪ ಅನಾಗಸೀಂ ಮಾಂ ವಿನಿಹಂತುಮಿಚ್ಛಸಿ ಅಶಕ್ಯ ಕಾರ್ಯೇ ತವ ಚೋದ್ಯಮೋಯಂ. ಪದಚ್ಛೇದ. ಉವಾಚ ಚ ಆರ್ಯಾ ತವ ಮೃತ್ಯುಃ ಅತ್ರ ಕ್ವಚಿತ್ ಪ್ರಜಾತಃ ಹಿ ವೃಥಾ ಏವ ಪಾಪ ಅನಾಗಸೀಂ ಮಾಂ ವಿನಿಹಂತುಂ ಇಚ್ಛಸಿ ಅಶಕ್ಯ ಕಾರ್ಯೇ ತವ ಚ ಉದ್ಯಮಃ ಅಯಂ. ದುರ್ಗೆ ಕಂಸನಿಗೆ ಹೇಳ್ತಾ ಇದ್ದಾಳೆ, ಪಾಪ ಪಾಪ ಅಂದ್ರೆ ಪಾಪಿಷ್ಠನೇ ಅಂತ ಕಂಸನನ್ನು ಕರೆದು ಹೇಳ್ತಾ ಇದ್ದಾಳೆ. ತವ ಮೃತ್ಯು, ನಿನ್ನ ಮೃತ್ಯು, ನಿನ್ನನ್ನು ಕೊಲ್ಲುವಂತಹ ವ್ಯಕ್ತಿ, ಅತ್ರ ಕ್ವಚಿತ್, ಇಲ್ಲೇ, ಕ್ವಚಿತ್ ಅಂದ್ರೆ ಒಂದು ಕಡೆ, ಎಲ್ಲೋ ಒಂದು ಕಡೆ ಅಂತ, ಇಲ್ಲೇ ಸುತ್ತಮುತ್ತ ಒಂದು ಕಡೆ ಅವನೇನಾಗಿದ್ದಾನೆ, ಪ್ರಜಾತಃ ಹುಟ್ಟಿ ಆಗಿ ಬಿಟ್ಟಿದೆ. ನಾನು ನಿನ್ನ ಮೃತ್ಯು ಅಲ್ಲ, ನಿನ್ನ ಮೃತ್ಯು ಇಲ್ಲೇ ಒಂದು ಕಡೆ ಎಲ್ಲೋ ಹುಟ್ಟಿ ಆಗಿದೆ. ಹಾಗಾಗಿ ನೀನೇ ಮಾಡ್ತಾ ಇದ್ದೀಯ ಅನಾಗಸೀಂ. ಆಗಸ ಅಂತ ಹೇಳಿದ್ರೆ ಪಾಪ, ಆಗಸಿ ಅಂತ ಹೇಳಿದ್ರೆ ಪಾಪ ಮಾಡಿದವಳು, ಅನಾಗಸಿ ಅಂದ್ರೆ ಪಾಪ ಮಾಡದೇ ಇರುವಳು, ತಪ್ಪು ಮಾಡದೇ ಇರುವವಳು, ಅರ್ಥಾತ್ ನಿರಪರಾಧಿನಿ. ಆಗಸ ಅಂದ್ರೆ ತಪ್ಪು, ಅಪರಾಧ ಅಂತ ಆ ರೀತಿ ಅರ್ಥ ಇದೆ. ಹಿಂದೆ ಒಂದ್ಸಲ ಬಂದಿತ್ತು ಆಗಸ ಅಂತ. ಅನಾಗಸಿ, ತಪ್ಪನ್ನೇ ಮಾಡದೇ ಇರುವಂತಹ ನಿರಪರಾಧಿಯಾದಂತಹ ನನ್ನನ್ನ ಏನೇ ಮಾಡ್ತಾ ಇದ್ದೀಯಾ, ವೃಥಾ ವಿನಿಹಂತು ಮಿಚ್ಚಿ, ಸುಮ್ಮನೆ ಕೊಲ್ಲಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀಯ. ವೃಥಾ ಅಂದ್ರೆ ಸುಮ್ಮನೆ, ನಾನು ಅಪರಾಧಿಯೇ ಅಲ್ಲ, ನಿರಪರಾಧಿಯಾದಂತಹ ನನ್ನನ್ನ ಕೊಲ್ಲಬೇಕು ಅಂತ ನೀನು ಸುಮ್ಮನೆ ವೃಥಾ ಇಚ್ಛಸಿ, ತುಂಬಾನೇ ಇಚ್ಛೆ ಪಡ್ತಾ ಇದ್ದೀಯ. ಹಾಗಾಗಿ ನಿನ್ನ ಈ ಕಾರ್ಯ ಅಶಕ್ಯ ಕಾರ್ಯ, ನನ್ನನ್ನ ಕೊಲ್ಲಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ತವ ಚೋದ್ಯಮೋಯಂ, ನಿನ್ನ ಉದ್ಯಮ, ಉದ್ಯಮ ಅಂದ್ರೆ ಕಾರ್ಯ, ಕೆಲಸ ಅಂತ ಅರ್ಥ. ನೀನ್ ಮಾಡ್ತಾ ಇರುವಂತಹ ಕಾರ್ಯ ಅಶಕ್ಯ ಕಾರ್ಯೇ, ಅಶಕ್ಯವಾದಂತಹ ಕಾರ್ಯ, ನೀನು ಇದನ್ನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿಯಾಗಿ ನೀನು ವ್ಯರ್ಥವಾಗಿ ಈ ಕಾರ್ಯವನ್ನು ಮಾಡ್ತಾ ಇದ್ದೀಯಾ ಎಂಬುದಾಗಿ ದುರ್ಗೆ ಕಂಸನಿಗೆ ಹೇಳ್ತಾ ಇದ್ದಾಳೆ. ಅರ್ಥಾತ್ ನೀನೇನು ಇಷ್ಟು 8 7 8 6 ಜನರನ್ನ ಕೊಂದಿ, ಏಳನೇ ಗರ್ಭಪಾತ ಆಯಿತು, ಎಂಟನೇ ನನ್ನ ಕೊಲ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀಯ. ಆದ್ರೆ ನೀನು ಮಾಡಿದಂತ ಎಲ್ಲ ಕಾರ್ಯಗಳು ಕೂಡ ವೃಥಾ, ವ್ಯರ್ಥವಾಗಿ ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ನಿನ್ನನ್ನು ಕೊಲ್ಲುವ ವ್ಯಕ್ತಿ ಆಲ್ರೆಡಿ ಈಗಾಗಲೇನೆ ಇನ್ನೊಂದು ಕಡೆ ಹುಟ್ಟಿದ್ದಾನೆ, ಬೆಳೀತಾ ಇದ್ದಾನೆ. ಹಾಗಾಗಿ ನೀನು ಮಾಡಿದಂತ ಎಲ್ಲ ಕಾರ್ಯಗಳು ಕೂಡ ವ್ಯರ್ಥವಾಗಿ ಬಿಟ್ಟಿವೆ, ಇದೆಲ್ಲವೂ ಕೂಡ ವ್ಯರ್ಥವಾದಂತಹ ಯೂಸ್ಲೆಸ್ ಕಾರ್ಯಗಳು ಎಂಬುದಾಗಿ ದುರ್ಗಾದೇವಿ ಕಂಸನಿಗೆ ಈ ರೀತಿಯಾಗಿ ಹೇಳಿದಳು.
ಇಲ್ಲಿಗೆ ಇಂದಿನ ಪಾಠ ಮುಗಿಯುತ್ತೆ. ನಾಳೆ ಮತ್ತೆ ಇದೇ ಸಮಯಕ್ಕೆ ಸರಿಯಾಗಿ ಪಾಠ ಪ್ರಾರಂಭ ಆಗುತ್ತೆ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು.
ಆಚಾರ್ಯ ನಮಸ್ಕಾರ.
ನಮಸ್ಕಾರ ಆಚಾರ್ಯ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಆಚಾರ್ಯ.
ನಮಸ್ಕಾರ. ನಮಸ್ಕಾರ.
ನಮಸ್ಕಾರ.